ಕೃತಿಯು ಮುಂದೆಯೂ ಅಜರಾಮರವಾಗಿ ಉಳಿಯುವಂತೆ ಆ ಗೋಪಾಲಕೃಷ್ಣ ಅನುಗ್ರಹಗೊಳ್ಳಬೇಕು.
ನಾನು ಗೋಪಾಲ್ ಕುಂಬ್ಳೆ, ಕುಂಬ್ಳೆ ಶ್ರೀಧರರಾಯರ ಸಂಸ್ಮರಣೆ ಕೃತಿ ಬಿಡುಗಡೆ ಕಾರ್ಯಕ್ರಮವನ್ನು ಶ್ರೀ ಕಣಿಪುರ ಗೋಪಾಲಕೃಷ್ಣ ದೇವರ ಸನ್ನಿಧಿಯಲ್ಲಿ ಇದೇ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮಾಡುವುದಕ್ಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಪ್ರಯುಕ್ತ ಇವತ್ತೆಲ್ಲ ನಾವು ಸೇರಿಕೊಂಡು ಆಮಂತ್ರಣ ಪತ್ರಿಕೆಯನ್ನು ದೇವರಿಗೆ ಅರ್ಪಿಸಿ ಬಿಡುಗಡೆಗೊಳಿಸ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ನಮಗೆ ಸಹಕಾರವನ್ನು ಕೊಟ್ಟು ಭಾಗವಹಿಸಿ ಕುಂಬ್ಳೆ ಶ್ರೀಧರರಾಯರ ಆತ್ಮಕ್ಕೆ ನಮನವನ್ನು ಸಲ್ಲಿಸುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಎಲ್ಲರೂ ಬಂದು ಭಾಗವಹಿಸಿ ಒಂದಾಗಿ ನಾವು ನಡೆಸಿಕೊಳ್ಳೋಣ ಅಂತ ಎಲ್ಲರಲ್ಲಿ ಕೇಳಿಕೊಳ್ತೇನೆ.